ರಸ ಸಿದ್ಧನಾಗೋ ಋಷಿ ಸಿದ್ಧನಾಗೋ ಬದನಳ ಸಿದ್ಧನಾಗೋ ಬಸಡ್ಗ ಸಿದ್ಧನಾಗೋ ಅಂತ್ರಳಿ ಸಿದ್ಧನಾಗೋ ಹಾಲ್ಗುಡು ಸಿದ್ಧನಾಗೋ ಕಂದ ಸಿದ್ದು ಸಿದ್ದು ಅನ್ನವರಿಗೆಲ್ಲ ಅತಿ ಮುದ್ದು
ಗಣಾನಿಲಿ ಸಿದ್ದಯ್ಯ ಸ್ವಾಮಿ ಬನ್ನಿ.
ಗಣಾನಿಲೇ ಆ ಓ
ಲಿಂಗಯ್ಯ ದಯ ಮಾಡು.
ಸಿದ್ದು ಸಿದ್ದುರಿಗೆಲ್ಲ ಹೆಚ್ಚಿನ ಸಿದ್ಧ ನಾವು ಅಂದವರೇ ನನ್ನ ಗುರು ಕಂಡಾಯದ ಒಡೆಯ ಪರಂಜ್ಯೋತಿ ನನ್ನಪ್ಪ. ಆಹ siddappaji ಅಂತ ಅವ್ರಿಗೆ ನಾಮಕರಣ ಮಾಡುತ್ತಾರೆ.
ಸಿದ್ದಯ್ಯ ಸ್ವಾಮಿ ಬನ್ನಿ.
siddappaji ಅಂತ ನಾಮಕರಣ ಮಾಡವರೇ ದರಗೆ ದೊಡ್ಡವರು. ಆಹ ಗದ್ದಿಗೆ ಮಾಡವರೇ ಗದ್ದಿಗೆಯ ಮೇಲೆ siddappaji ಕೂರ್ಸಿ 101 ಕಳಸಾವ ಊಡವರೇ ನನ್ನ ಗುರು. ಆಹ ಕಳಸದ ಮೇಲೆ ನೋಡು ಕಾಯನ್ನೇ ಮಳಗವರೇ ಕಾಯಿನ ಮೇಲೆ ಹೂವನ್ನೇ ಮಳಗವರೇ. 101 ಕಳಸದ ಮುಂದೆ siddappaji ಕೂರ್ಸಿ ಕಂದ ಸಿದ್ದು ಭಸ್ಮಧಾರಣೆ ಮಾಡುತ್ತೀವಿ ಶರಣಾರ್ಥಿ ಅನ್ನು
ಮಗನೇ ಸಿದ್ದಯ್ಯ ಸ್ವಾಮಿ ಬನ್ನಿ.
ಪವಾಡ
ಲಿಂಗಯ್ಯ ದಯ ಮಾಡು.
ಬಲರೇ ರುದ್ರ, ಬಲರೇ ರುದ್ರ, ಬಲರೇ ರುದ್ರ, ಆಹಾ ರುದ್ರ, ಆಹಾ ದೇವ, ಹರ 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 ಹರ, ಹರನಿಗೆ ಹರನಿಗೆ ಕತ್ತಿರಾದ್ರಿ ಅಂತೆ, ಹರಿಗೆ ಹಾಲ್ಗಡನಂತೆ, ವಿಭೀಷಣನಿಗೆ ಲಂಕಾಪಟ್ಟಣವಂತೆ, ನಮ್ಮ ಬ್ರಹ್ಮನಿಗೆ ಸತ್ಯಲೋಕವಂತೆ, ನಮ್ಮ ಬಸವೇಶ್ವರರಿಗೆ ಕಲ್ಯಾಣ ಪುರಿಪಟ್ಟಣವಂತೆ, ನಮ್ಮಯ ನಮ್ಮಯ ಪರಶಿವನ ರತ್ತಿದಾದ್ರಿಗೆ ಹೋಗುತ್ತಿರುವಾಗ ಹಿಂದೆ ದಾನನ ಬಲ, ಮುಂದೆ ಚಂದ್ರನ ಬಲ, ವ್ಯಾಸನ ತೋಳು, ಉಪ್ಪರಿಗೆಯ ಗುಡಿಯ ಮುಂದೆ ಉದಯವಾದ ನಂದಿ ಧ್ವಜ ಬಲ ರುದ್ರ ಬಲ.